ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಗುಡ್ ಮಾರ್ನಿಂಗ್, ಹಾಗೆ ಬೆಳಗಿನ ಶುಭೋದಯ. ಇವತ್ತು ನಾನು ನೋಡಿ ಅಕ್ಕಿಯಿಂದಲೇ, ಅಕ್ಕಿ ಪುಡಿಯಲ್ಲ, ಮನೆಯಲ್ಲೇ ಅಕ್ಕಿ ನೆನೆ ಹಾಕಿ ಸಾಫ್ಟ್ ಸಾಫ್ಟಾಗಿರುವ ಅಕ್ಕಿ ರೊಟ್ಟಿನ ಹೇಗೆ ತಯಾರು ಮಾಡಿದ್ದೀನಿ ನೋಡಿ. ಇವತ್ತಿನ ತಿಂಡಿ ನಮ್ಮದು ಇದಾಗಿತ್ತು. ಹಾಗೆ ಬನ್ನಿ ನೋಡಿ ಬರುವ ನಾನು ಈ ಅಕ್ಕಿ ರೊಟ್ಟಿನ ನನ್ನದೇ ಶೈಲಿಯಲ್ಲಿ ಹೇಗೆ ಮಾಡೋದು ಅಂತ. ಹಾಗೆ ನನ್ನ ಈ ಒಂದು ಬಡ ಚಾನಲ್ಗೆ ನಿಮ್ಮದೆಲ್ಲ ಸಪೋರ್ಟು, ಪ್ರೀತಿ, ಪ್ರೋತ್ಸಾಹ ಎಲ್ಲ ಕೂಡ ಇರಬೇಕು. ಹಾಗಿದ್ದರೆ ಮಾತ್ರ ನಾನು ಯೂಟ್ಯೂಬಲ್ಲಿ ಸ್ವಲ್ಪ ದಿನ ನಿಲ್ಲಲಿಕ್ಕೆ ಸಾಧ್ಯ. ಹಾಗೆ ನಿಮಗೆ ಈ ರೊಟ್ಟಿನ ಸುಲಭ ರೀತಿಯಲ್ಲಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಹಾಗೂ ರುಚಿಕರವಾದ ರೊಟ್ಟಿ ಇದು. ಈಗ ರೊಟ್ಟಿಗೆ ನಾನು ಕುಚ್ಚಿಲಕ್ಕಿ ತಗೊಂಡಿದ್ದೇನೆ, ಬಿಳಿ ಕುಚ್ಚಿಲಕ್ಕಿ. ಇದು ನಮ್ಮೂರ ಕಡೆ ಡಿಪೋದಲ್ಲೆಲ್ಲ ಸಿಗುತ್ತೆ ಈ ಅಕ್ಕಿ. ಹಾಗಾಗಿ ನಾನು ಊರಿಂದ ತಗೊಂಡು ಬಂದಿರೋ ಅಕ್ಕಿ ಇದು. ನಿಮಗೆ ಬೆಂಗಳೂರಲ್ಲಿ ಕೂಡ ಎಲ್ಲ ಶಾಪಲ್ಲಿ ಕೂಡ ಸಿಗುತ್ತೆ. ನಾನು ರೊಟ್ಟಿಗೆಲ್ಲ ಪುಡಿ ಬಳಸಲ್ಲ, ಇದನ್ನೇ ಅಕ್ಕಿ ರೊಟ್ಟಿಗೆ ಈ ಅಕ್ಕಿನ ರಾತ್ರಿನೇ ನೆನೆ ಹಾಕ್ತೀನಿ. ಒಂದು ರಾತ್ರಿ ಹಗಲು ಅಂತ ಇಲ್ಲ, ಒಂದು ಎಂಟು ಅವರ್ ನೆನೆ ಹಾಕಿದರೆ ಸಾಕಾಗುತ್ತೆ. ಇವಾಗ ತೊಳೆದು ಇದಕ್ಕೆ ನೀರು ಹಾಕಿದರೆ ಬೆಳಿಗ್ಗೆ ನಮಗೆ ತುಂಬ ಸಲ ತೊಳಿಬೇಕಾದ ಅಗತ್ಯ ಇಲ್ಲ. ಡಿಪೋ ಅಕ್ಕಿ ಅಲ್ವಾ, ಒಂದೆರಡು ಸಲ ಜಾಸ್ತಿನೇ ತೊಳಿಬೇಕು. ಅದು ಅಕ್ಕಿಗೆ ನಾನು ನೀರು ಹಾಕಿಡ್ತೀನಿ, ಬೆಳಿಗ್ಗೆ ಒಂದೆರಡು ಸಲ ತೊಳೆದ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಹೀಗೆ ಮುಚ್ಚಿಟ್ಟು ಬೆಳಿಗ್ಗೆ ಓಪನ್ ಮಾಡಿ. ರಾತ್ರಿ ನೆನೆ ಹಾಕಿದ ಅಕ್ಕಿ ಹೇಗೆ ಆಗಿದೆ ಅಂತ ನೋಡೋಣ ನೋಡಿ. ಇವಾಗ ಇದನ್ನು ಒಂದು ಸಲ ತೊಳೆದ್ರೆ ಸಾಕಾಗುತ್ತೆ, ಆಮೇಲೆ ರುಬ್ಬಿ ತೆಗಿಬೇಕು. ಇವಾಗ ಇದನ್ನು ನಾನು ರುಬ್ಬಿ ತರ್ತೀನಿ. ಏನಿಲ್ಲ, ಸ್ವಲ್ಪ ನೀರು ಮತ್ತು ಉಪ್ಪು ಮಾತ್ರ ಹಾಕಬೇಕು ಇವಾಗ ಸದ್ಯಕ್ಕೆ. ನೋಡಿ, ಈ ಥರ ನುಣ್ಣಗೆ ರುಬ್ಬಿ ತೆಗಿಬೇಕು. ಇವಾಗ ಬರೀ ಉಪ್ಪು ಮತ್ತು ನೀರು ಮಾತ್ರ ನಾನು ಸೇರಿಸಿರೋದು. ಈಗ ಒಂದು ಲೋಟ ಅಕ್ಕಿಗಿಂತ ಜಾಸ್ತಿ ಇದ್ದಾಗ ಈ ಥರ ಎರಡು ಸಲ ರುಬ್ಬಿ ತೆಗೀರಿ, ಆಗ ನುಣ್ಣಗೆ ಬರುತ್ತೆ. ಇದು ತುಂಬ ನುಣ್ಣಗಾಗಿದೆ, ಇಷ್ಟು ನುಣ್ಣಗೆ ಆಗಬೇಕು ರುಬ್ಬಿರೋದು. ಇಲ್ಲಿ ನಾನು ಒಂದು ತೆಂಗಿನಕಾಯಿ ಅರ್ಧದಷ್ಟು ತಗೊಂಡಿದ್ದೇನೆ. ಈಗ ಅದೇ ಮಿಕ್ಸಿ ಜಾರಿಗೆ ಈ ತೆಂಗಿನ ತುರಿಗೆ ನೀರು ಹಾಕಿ ನುಣ್ಣಗೆ ರುಬ್ಬಿ ತರಬೇಕು. ನೋಡಿ, ಈಗ ತೆಂಗಿನ ತುರಿನ ನಾನು ಹೀಗೆ ರುಬ್ಬಿದ್ದಾಯಿತು. ಇವಾಗ ರೊಟ್ಟಿ ಹೇಗೆ ಮಾಡೋದಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಮೊದಲಿಗೆ ನಾವು ಇಲ್ಲಿ ರುಬ್ಬಿದ ತೆಂಗಿನ ತುರಿಯ ಪೇಸ್ಟನ್ನು ಹಾಕೋಣ. ಇದು ಚೆನ್ನಾಗಿ ಕುದಿಬೇಕು ಇವಾಗ. ಅಲ್ಲಿ ತನಕ ಸ್ವಲ್ಪ ಹೀಗೆ ನೋಡಿ ಮಿಕ್ಸ್ ಮಾಡ್ತಾಯಿರಿ. ಇದು ಕುದೀಲಿಕ್ಕೆ ಬಿಡೋಣ ಮೊದಲು.
ಈಗ ಅಕ್ಕಿ ರುಬ್ಬುವಾಗ ನಾವು ಉಪ್ಪು ಹಾಕಿದ್ದೀವಿ, ಒಂದೆರಡು ಚಿಟಿಕೆ ಉಪ್ಪನ್ನ ತೆಂಗಿನ ತುರಿಗೆ ಕೂಡ ಹಾಕಿದ್ದೀನಿ. ಈಗ ತೆಂಗಿನಕಾಯಿದು ಪೇಸ್ಟ್ ಕುದೀತಾ ಬರುವಾಗ ನಾವು ಇಲ್ಲಿ ಅಕ್ಕಿ ರುಬ್ಬಿದ್ದನ್ನು ಕೂಡ ಸೇರಿಸೋಣ. ಇದನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸ್ತಾ ಬರಬೇಕು. ಇವಾಗ ಈ ಥರ ಮಾಡಿ ಬಿಸಿ ಮಾಡ್ತಾ ಬರಬೇಕು. ಅಕ್ಕಿ ಹಿಟ್ಟು ಮತ್ತು ತೆಂಗಿನ ತುರಿಯ ಹಿಟ್ಟು ಅಥವಾ ತೆಂಗಿನ ತುರಿಯ ಪೇಸ್ಟ್. ಈಗ ಇದನ್ನು ನೋಡಿ ಗಟ್ಟಿ ಮಾಡಬೇಕು. ಇದೇ ಥರ ಮಾಡಿ ನಾವು ಗಟ್ಟಿ ಮಾಡ್ತಾ ಹೋಗಬೇಕು. ಆಗ್ತಾ ಬಂತಿದ್ದು. ಇನ್ನೊಂದು ಎರಡು ನಿಮಿಷ ಹೀಗೆ ಮಾಡಿ ಮತ್ತೆ ಅದನ್ನು ಹಾಗೆ ಒಂದು ಹದಿನೈದು ನಿಮಿಷ ಆರಲಿಕ್ಕೆ ಬಿಡಬೇಕು. ಮತ್ತು ನಾವು ಚಪಾತಿಗೆ ಉಂಡೆ ಮಾಡಿದಾಗೆ ಒಂದು ಐದು ನಿಮಿಷ ಈ ಥರ ಬಿಸಿ ಆರಿದ ನಂತರ ಉಂಡೆ ಮಾಡಿ ಇಟ್ಟರೆ ಆಯಿತು. ಮತ್ತೆ ರೊಟ್ಟಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಈಗ ನೋಡಿ ಎಷ್ಟು ಗಟ್ಟಿ ಆಯ್ತು ನೋಡಿ. ಇನ್ನೊಂದು ಸ್ವಲ್ಪ ಗಟ್ಟಿಯಾದರೆ ಸಾಕಾಗುತ್ತೆ. ಹೀಗೆ ಬರಬೇಕು. ಎಷ್ಟು ಚೆನ್ನಾಗಿ ಬಂತು ನೋಡಿ. ಹೆಚ್ಚಿನವರು ಇದನ್ನು ಪುಡಿಯಲ್ಲಿ ಮಾಡ್ತಾರೆ, ಆದರೆ ರುಬ್ಬಿ ಕೂಡ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಏನು ಕಷ್ಟ ಅಂತ ಆಗೋದಿಲ್ಲ. ರಾತ್ರಿ ಅಕ್ಕಿನ ನೆನೆ ಹಾಕಿದರೆ ಸಾಕಾಗುತ್ತೆ. ಇದನ್ನು ಇವಾಗ ಹೀಗೆ ಬಿಟ್ಟು ಬಿಡೋಣ. ನಮ್ಮ ರೊಟ್ಟಿದು ಹಿಟ್ಟು ರೆಡಿಯಾಗಿದೆ. ಮನೆಯಲ್ಲೇ ಮಾಡಿರೋದು, ಯಾವ ಪುಡಿ ಬಳಸಿಲ್ಲ, ನೀವು ನೋಡಿದ್ದೀರಲ್ವ. ಈಗ ಹಾಗೆ ನಾವು ಬಿಸಿಯೆಲ್ಲ ಒಂದು ಎರಡು ನಿಮಿಷ ಬಿಸಿ ಆರಲಿ, ಮತ್ತು ರೊಟ್ಟಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ. ನಾವು ರೊಟ್ಟಿ ಮಾಡೋದು ಈ ಮಿಷನಲ್ಲಿ. ಇದರ ಮೇಲೆ ಈ ಥರ ಎರಡು ಪ್ಲಾಸ್ಟಿಕ್ಕಿದು ಪೀಸ್ ಇಟ್ಕೊಂಡು ಮಾಡೋದು. ಹೀಗೊಂದು, ಅದರ ಮೇಲೊಂದು. ರೊಟ್ಟಿ ಮಾಡಲಿಕ್ಕೆ ನಾನು ಕಾವಲಿನಾಗೆ ಬಿಸಿಗಿಟ್ಟಿದ್ದೀನಿ. ಹಾಗೆ ಪಕ್ಕದಲ್ಲಿ ಸ್ವಲ್ಪ ನೀರು ಕೂಡ ಇಟ್ಕೊಳ್ಬೇಕು. ನೋಡಿ, ಈ ಥರ ಉಂಡೆ ಮಾಡಬೇಕು. ಈ ಥರ ಉಂಡೆ ಮಾಡಿ ಎಲ್ಲಿಡಬೇಕು. ಸ್ವಲ್ಪ ಕೈಗೆ ನೀರು ಹಾಕಿದರೆ ಚೆನ್ನಾಗಿರುತ್ತೆ ನೋಡಿ. ಆಮೇಲೆ ಇದರ ಮೇಲೆ ಒಂದು ಪ್ಲಾಸ್ಟಿಕ್, ಅಂದರೆ ಕ್ಲೀನಾಗಿರೋ ಇದಕ್ಕೇ ಸಿಗುತ್ತೆ ನಮಗೆ ಪ್ಲಾಸ್ಟಿಕ್. ಈಗ ನಮ್ಮ ಬೇಕಾದ ಸೈಜಿಗೆ ಇದನ್ನು ಪ್ರೆಸ್ ಮಾಡಿದರೆ ಸಾಕಾಗುತ್ತೆ. ಜಾಸ್ತಿ ಪ್ರೆಸ್ ಮಾಡಿದರೆ ದೊಡ್ಡದಾಗುತ್ತೆ, ಸಾಧಾರಣ ಪ್ರೆಸ್ ಮಾಡಿದರೆ ಮೀಡಿಯಮ್, ಚಿಕ್ಕದು ಮಾಡ್ಬೋದು. ಈ ಥರ ಮಾಡಿ ನೋಡಿ, ಈ ಥರ ಪ್ರೆಸ್ ಮಾಡೋದು ನೋಡಿ.
ನಮ್ಮ ರೊಟ್ಟಿ ಹೇಗೆ ಬಂತು ನೋಡಿ, ಎಷ್ಟು ಚೆನ್ನಾಗಿ ಬಂತಲ್ವ, ತುಂಬ ಸೂಪರಾಗಿ ಬಂದಿದೆ. ಇವಾಗ ಕಾವಲಿ ಚೆನ್ನಾಗಿ ಬಿಸಿಯಾದಾಗ ಇದನ್ನು ಹಾಕಬೇಕು. ಈ ಕಾವಲಿ ಚೆನ್ನಾಗಿ ಬಿಸಿಯಾಗಿದೆ, ರೊಟ್ಟಿನ ಹಾಕೋಣ. ಇದಕ್ಕೆ ತರಕಾರಿ ಎಲ್ಲ ಹೆಚ್ಚಿಬಿಟ್ಟು ಹಾಕ್ಬೋದು, ಆದರೆ ರೊಟ್ಟಿ ಇನ್ನೂ ಸ್ವಲ್ಪ ಚಿಕ್ಕದು ಮಾಡಬೇಕು. ತರಕಾರಿ ತುಂಬ ಚಿಕ್ಕದಾಗಿ ಈ ಥರ ತುರಿದು ಹಾಕ್ಬೋದು ಇದು ಹಿಟ್ಟು ಕಲಸುವಾಗ. ಇಲ್ಲಾಂದರೆ ಪ್ಲೈನಾಗಿ ಹಾಗೆ ಮಾಡ್ಬೋದು, ಇಲ್ಲಾಂದರೆ ಬರೀ ಹಸಿಮೆಣಸಿನಕಾಯಿ, ಕೊತ್ತಂಬರಿ ಅದು ಕೂಡ ಹಾಕ್ಬೋದು. ಒಂದು ಕಡೆ ಚೆನ್ನಾಗಿ ಬೇಯಲಿ. ಇವಾಗ ಒಂದು ಕಡೆ ಬೆಂದ ಮೇಲೆ ಈ ಥರ ಉಲ್ಟ ಹಾಕಬೇಕು. ಎರಡು ಕಡೆ ಇವಾಗ ಆ ಕಡೆ ಈ ಕಡೆ ಮಡಚ್ತಾ ಹೋಗಬೇಕು, ಯಾಕಂದರೆ ಒಳಭಾಗ ಎಲ್ಲ ಬೇಯಬೇಕಲ್ವ. ನೋಡಿ ಇವಾಗ ಈ ಥರ ಉಬ್ಬಿ ಬರ್ತಾ ಇದೆ, ಆಗ ಚೆನ್ನಾಗಿ ಬೆಂದಿದೆ ಅಂತ ಲೆಕ್ಕ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ನೋಡಿ, ಹೀಗೆ ಬರಬೇಕು. ಎರಡು ಕಡೆ ಆ ಕಡೆ ಈ ಕಡೆ ಮೂರು ಮೂರು ಸಲ ನಾವು ಹಾಕಬೇಕಾಗುತ್ತೆ, ಆಗಲೇ ಚೆನ್ನಾಗಿ ಬೇಯೋದು. ಹೀಗೆ ಒಂದೊಂದೇ ರೊಟ್ಟಿನ ಹೀಗೆ ಮಾಡ್ತಾ ಹೋಗಬೇಕು. ಸ್ವಲ್ಪ ರೊಟ್ಟಿ ಮಾಡುವಾಗ ಸಮಯ ತಗೊಳುತ್ತೆ, ಊರಲ್ಲಾದರೆ ಒಲೆಯಲ್ಲೆಲ್ಲ ಹಾಕಿಬಿಡ್ತಾರೆ. ಚೆನ್ನಾಗಿ ಒಳಭಾಗದಲ್ಲಿ ಬೇಯಬೇಕು, ಬರೀ ಹೊರಗಡೆ. ಹೀಗೆ ಅದಕ್ಕೆ ನಾವು ಈ ಥರ ಪ್ರೆಸ್ ಮಾಡೋದು. ಈಗ ನಮ್ಮ ಸಾಫ್ಟ್ ಸಾಫ್ಟ್ ಆಗಿರುವ ಅಕ್ಕಿ ರೊಟ್ಟಿ ರೆಡಿ ಆಯಿತು ನೋಡಿ. ಎಲ್ಲರೂ ಕೂಡ ಮನೆಯಲ್ಲಿ ಹೀಗೆ ಮಾಡಿ ಮಾಡಿ ಈ ಥರ ಔಟ್ಕೇಸ್ಗೆ ಹಾಕಿದರೆ ಇಡೀ ದಿನ ಸಾಫ್ಟ್ ಸಾಫ್ಟಾಗಿರುತ್ತೆ. ಇದು ನಾನು ಅಕ್ಕಿ ರುಬ್ಬಿ ಮಾಡಿದ್ದಕ್ಕೆ ಇನ್ನೂ ಚೆನ್ನಾಗಿ ಟೇಸ್ಟ್ ಇದೆ, ಹಾಗೆ ತೆಂಗಿನ ತುರಿಯ ಟೇಸ್ಟ್ ಕೂಡ ಇದೆ. ಇದನ್ನೆಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ, ಹಾಗೆ ನನ್ನ ಒಂದು ಯೂಟ್ಯೂಬನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. ಮತ್ತೆ ಮತ್ತೆ ನಾನೊಂದು ಒಳ್ಳೆಯ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಟಾಟಾ, ಬಾಯ್ ಬಾಯ್.